ಯಮಕನಮರಡಿಯಲ್ಲಿ ಅದ್ದೂರಿಯಾಗಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನ. ಹೌದು, ನಾಡಗೀತೆ, ರೈತಗೀತೆ ಇಂಪಾದ ಆಲಾಪನದ ಜೊತೆಗೆ ನಾಡು ನುಡಿಯ ಬಗ್ಗೆ ಕಿಚ್ಚು ತುಂಬುವ ಕನ್ನಡದ ಸೇವಕರನ್ನ ಬಡಿದೆಬ್ಬಿಸುವ ಮಾತುಗಳು ಹಾಗೂ ಹುಕ್ಕೇರಿ ತಾಲೂಕಿನ ಯಮಕನಮರಡಿಯಲ್ಲಿ ಇಂದು ಹನ್ನೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಗ್ರಾಮದಲ್ಲಿ ಭವ್ಯವಾದ ಮೇಳದೊಂದಿಗೆ ಮೆರವಣಿಗೆ ನಡೆದಿದೆ.
ಶ್ರೀಮತಿ ಮಂಜುಳಾ ನಾಯಕ್
ಹಾಗೂ ಎಲ್ಲರಿಗೂ ಊಟದ ವ್ಯವಸ್ಥೆ ಹಾಗೂ ಆ, ಇಳ್ಕೊಳ್ಳೋ ವ್ಯವಸ್ಥೆ ಆಗಬೇಕು. ಅದಕ್ಕೆ ಚಂದ್ರಶೇಖರ್ ಕಂಬಾರ ಕನ್ನಡದು ನೀರು ಸುಧಾ ಹೊಡೆದ್ರ ಅವ್ರ ಬಿಲ್ಡಿಂಗಿಗೆ ನೀರು ಹೊಡಿತಿದ್ರು.
ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಶ್ರೀ ಚಂದ್ರಶೇಖರ ಶಿವ ಶಿವಾಚಾರ್ಯ ಮಹಾಸ್ವಾಮೀಜಿ, ಗಡಿಭಾಗದಲ್ಲಿ ಕನ್ನಡ ಶಾಲೆಗಳು ಮುಚ್ಚುತ್ತಿವೆ. ಕನ್ನಡ ಶಾಲೆಗಳು ಮುಚ್ಚಬಾರದು. ಕನ್ನಡ ಕೇವಲ ಮಾತು ಮಾತ್ರ ಆಗಬಾರ್ದು. ಅನ್ನು ಗಡಿ ಭಾಗದಲ್ಲಿ ಕನ್ನಡ ಶಾಲೆಗಳು ಮುಚ್ಚುತ್ತಿವೆ. ಕನ್ನಡ ಶಾಲೆಗಳು ಮುಚ್ಚಬಾರದು.
ಗಿರಿಮಲ್ನವರ್, ಕಾವ್ಯಕುಸುಮ ಶ್ರೀಮತಿ ಮಾಯಾ ಸಿದ್ದರಾಮ್ ನಂದಿ, ಭಾವಶುದ್ಧಿಯ ಭಾರತ ಶ್ರೀ ನಿಜಲಿಂಗಯ್ಯ ಹಾಲ್ದೇವರ ಎಲ್ಲ ಕೃತಿಗಳ ಬಿಡುಗಡೆ ಪೂಜ್ಯರು ಹಾಗೂ ಗಣ್ಯಮಾನ್ಯರಿಂದ.
ಯಮಕನಮರಡಿಗೆ ಲಿಂಗೈಕ್ಯ ಯಮನಕ್ಕ ದೇವಿ.
ಈ ಭಾಗದಲ್ಲಿ ಸಮಸ್ಯೆಗಳ ಕುರಿತು ಶಾಲೆಗಳಲ್ಲಿ ಉಪನ್ಯಾಸ ಮಾಡೋದಕ್ಕೆ ನಮ್ಮ ಮಠದಿಂದ ಒಂದು ಲಕ್ಷ ರೂಪಾಯಿ ನೀಡಲಾಗುವುದು ಅಂದರು. ಇನ್ನು ಹುಕ್ಕೇರಿ ತಾಲೂಕಿನ ಹಿರಿಯ ಸಾಹಿತಿ, ಕನ್ನಡ ಪರ ಹೋರಾಟಗಾರ ಮತ್ತು ವಿಶೇಷ ಸಾಧನೆ ಮಾಡಿದ ಹೆಸರಲ್ಲಿ ಮಹಾದ್ವಾರಗಳನ್ನು ನಿರ್ಮಿಸಿ ಅವರಿಗೆ ಗೌರವ ಸಲ್ಲಿಸಲಾಗಿದೆ. ಸಾಹಿತ್ಯ ಪ್ರೇಮಿಗಳಿಗೆ ಹಬ್ಬವೇ ಸರಿ. ಕನ್ನಡ ಭಾಷೆ, ಸಾಹಿತ್ಯ ಮತ್ತು ಸಂಸ್ಕೃತಿಯ ಅಭಿವೃದ್ಧಿಗೆ ಮೀಸಲಾದ ಅತಿ ದೊಡ್ಡ ಕಾರ್ಯಕ್ರಮವೇ ಈ ಕನ್ನಡ ಸಾಹಿತ್ಯ ಸಮ್ಮೇಳನ.
ಬೆಳೆಸಬೇಕು ಅಂತಾನೆ ಮಾತಾಡ್ತಾ ಇದ್ದೀವಿ. ನಿಮಗೆ ಒಂದು ಉದಾಹರಣೆಯನ್ನ ಕೊಡ್ತೀನಿ, ಹೆಚ್ಚಿಗೆ ನಾನೇನು ಮಾತನಾಡೋದಿಲ್ಲ. ನೋಡ್ರಿ, ಎಷ್ಟು ಚೆನ್ನಾಗಿದೆ ಎಲ್ಲ ಒಟ್ಟು. ಈ ಒಂದು ಸ್ವಲ್ಪ ನಾವು ಈ ಬ್ರಿಟಿಷರ ಕನ್ನಡ ಅಂತ ಒಂದು ಪುಸ್ತಕ ಬಂದದ, ಬಹಳಷ್ಟು ಜನರಿಗೆ ಗೊತ್ತೈತೋ ಇಲ್ಲೋ ಅದೆಲ್ಲ. ನಮ್ಮ ಅದನ್ನ ತಂದವರು ಒಬ್ಬ M L A, M L C ಆಗಿದ್ರು ಅವರು, ಬಣಕಾರ ಅಂತಂತ ಹೇಳಿ. ಪಾಟೀಲ್ ಪುಟ್ಟಪ್ಪ ಬಣಕಾರ ಅವರು ಎಷ್ಟು ಅಡ್ಡಾಡಿದ್ರಲ್ಲ, ಗೋದಾವರಿವರೆಗೆ ಅಡ್ಡಾಡಿ ಎಲ್ಲ ಕನ್ನಡ ಶಾಸನಗಳನ್ನ ಆ ಪುಸ್ತಕದಲ್ಲಿ ಪ್ರಿಂಟ್ ಹಾಕಿದ್ದಾರೆ.
ಕವಿಗಳ, ಲೇಖಕರ, ಕಲಾವಿದರ ಮತ್ತು ಸಾಂಸ್ಕೃತಿಕ ಉತ್ಸಾಹಿಗಳ ಸಮಾಗಮ ಇಲ್ಲಾಯಿತು. ನಂತರ ಗಣ್ಯರಿಂದ ಸಾಧಕರಿಗೆ ಪುರಸ್ಕಾರ ಹಾಗೂ ಪುಸ್ತಕಗಳನ್ನು ಬಿಡುಗಡೆ ಮಾಡಲಾಯಿತು ಹಾಗೂ ವಿವಿಧ ಕವಿಗಳಿಂದ ಕವಿಗೋಷ್ಠಿ ಸೇರಿದಂತೆ ವಿವಿಧ ಸಂಸ್ಕೃತ ಕಾರ್ಯಕ್ರಮಗಳು ಜರುಗಿದವು. ಹುಕ್ಕೇರಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಪ್ರಕಾಶ್ ಅವಲಕ್ಕಿ ಹಾಗೂ ಯುವ ಮುಖಂಡರಾದ ಕಿರಣ್ ಸಿಂಗ್ ರಜಪೂತ್ ಮಾತನಾಡಿದರು. ವೇದಿಕೆ ಮೇಲೆ ನಿಡಸೋಸಿ ಪಂಚಮ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ ಹಾಗೂ ರಾಚೋಟಿ ಮಹಾಸ್ವಾಮೀಜಿ, ಗುರಸಿದ್ಧ ಮಹಾಸ್ವಾಮೀಜಿ, ಆನಂದ ಮಹಾರಾಜ ಗೋಸಾವಿ, ಕನ್ನಡ ಅಭಿಮಾನಿಗಳು, ವಿದ್ಯಾರ್ಥಿಗಳು, ಶಿಕ್ಷಕರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಬಿಡ್ರಿ, ಆದ್ರೆ ನೀವು ಹೋಗುವಾಗ ಇಲ್ಲಿರುವ ಎಲ್ಲಾ ಶಿಲ್ಪಕಲೆಗಳನ್ನ ನೋಡಿ ಹೋಗಿ. ಜಿಲ್ಲೆಯೊಳಗನೆ ಇಂಥ ಅತಿ ಸೂಕ್ಷ್ಮ ಶಿಲ್ಪಕಲೆಗಳನ್ನ ನೀವೆಲ್ಲೂ ನೋಡಕ್ ಆಗೋದಿಲ್ಲ. ಅಂತ ಅದ್ಭುತವಾದ ಪರಿಸರದಲ್ಲಿ ನಾವು ಜಿಲ್ಲಾಧ್ಯಕ್ಷರ ಸಮ್ಮೇಳನಾಧ್ಯಕ್ಷರಾಗಿದ್ದೀವಿ ಅನ್ನೋದೊಂದು ಹೆಮ್ಮೆ. ಜೊತೆಗೆ ಸತೀಶ್ ಜಾರಕಿಹೊಳಿ ಅವರು ಇಲ್ಲಿಲ್ಲ, ಈಗ ಮಾತಾಡ್ಬೇಕು. ಅವರಿಗೆ ಕನ್ನಡದ ಬಗ್ಗೆ ಅಪಾರವಾಗಿರುವಂತ ಅಭಿಮಾನ. ಜೊತೆಗೆ ಇನ್ನೊಂದು ನಿಮ್ಗೆ ಗೊತ್ತಿರ್ಲಿ, ನಾನು ಪದೇ ಪದೇ ನಾನು ಭಾಷಣದಲ್ಲಿ ಬಳಸ್ತೀನಿ. ದಡ್ಡಿ ಭಾಗದೊಳಗೆ ಯಾರೋ ಒಬ್ರು ಅವ್ರಿಗೆ ಮರಾಠಿಯೊಳಗೆ ಅರ್ಜಿಯನ್ನು ಕೊಡ್ತಾರೆ, ಮರಾಠಿಯೊಳಗೆ ಇದು ನಡೆದಿದ್ದು. ಆಮೇಲೆ ಅವ್ರು ಅವ್ರು ಏನೋ ಅನ್ನಂಗಿಲ್ಲ, ಏನಂತಾರೆ ಅಂದ್ರೆ, ನೀವು ಕರ್ನಾಟಕ ಸರ್ಕಾರಕ್ಕೆ ಕೊಡಕತ್ತೀರಿ, ಅದಕ್ಕೆ ಕನ್ನಡದಲ್ಲಿ ಕೊಟ್ರ ನಿಮಗೆ ಏನ ಆಗ್ಬೇಕಲ್ಲ ಅದ ಆಗ್ತದ, ಇಲ್ಲಾಂದ್ರೆ ಆಗಂಗಿಲ್ಲ ಅಂತ ಹೇಳುವಂತ ಒಬ್ಬ ಅಪ್ಪಟ ಕನ್ನಡಿಗನ ಮತಕ್ಷೇತ್ರದೊಳಗ ನಾವು ಸಮ್ಮೇಳನ ಅಧ್ಯಕ್ಷರಾಗಿದ್ದೀವಿ ಅನ್ನೋದು ಖುಷಿ. ಜೊತೆಗೆ ಇನ್ನೊಂದು ಗೊತ್ತಿರ್ಲಿ ನಿಮಗೆ, ನಿನ್ನೆ ನಡೆದಿರ್ತಕ್ಕಂಥ ನಿನ್ನೆ ಮೊನ್ನೆ ನಡೆದಿರ್ತಕ್ಕಂಥದ್ದು ಅವ್ರೇನೋ ಪಾಪ ಅವ್ರ ಅವರ ತಪ್ಪದು. ನೀನು ಒಬ್ಬ ಕರ್ನಾಟಕದೊಳಗ ಕರ್ನಾಟಕದೊಳಗ ಕರ್ನಾಟಕದ ಬಸ್ಸಿನೊಳಗ ಅಲ್ಲಿರೋ ಕಂಡಕ್ಟರ್ಗ ನಿನಗ ಮರಾಠಿ ಬರುದಿಲ್ಲ ಅಂತ ಹೇಳಿ ಅವ್ರನ್ನೇನ ತಪ್ಪು ಕೆಲಸ ಮಾಡಿದಾರಲ್ಲ, ನಿಜಕ್ಕೂ ಕೂಡ ಇದು ಒಳ್ಳೆ ಕಾರ್ಯ ಅಲ್ಲ. ಇದನ್ನ ಆದಷ್ಟು ನಾನಂತೂ ಮುಕ್ತವಾಗಿ ನಿನ್ನೆ ಖಂಡಿಸಿದೀನಿ, ಇವತ್ತು ಖಂಡಿಸ್ತೀನಿ. ಆದ್ರೆ ಈ ಕೆಲಸ ಮುಂದೆ ಆಗ್ಬಾರ್ದು, ಆಗ್ಬಾರ್ದು, ಆಗ್ಬಾರ್ದು. ಆದ್ರೆ ನಾವು ಏನು ಸುಮ್ಮನೆ ಕೂತ್ಕೊಳ್ಳಂಗಿಲ್ಲ ಅನ್ನೋದನ್ನು ಎಚ್ಚರಿಕೆಯನ್ನ ಕೊಡ್ತಾ, ಜೊತೆಗೆ ಇನ್ನೂ ಒಂದು ಹೇಳ್ಬೇಕು ಅಂತಂದ್ರೆ ಬಹಳಷ್ಟು ಇದಾವೆ ಈ ಗಡಿ ಭಾಗದೊಳಗೆ.